ಮೆಚಿಕೋರೋ ಮಲ್ಲಯ್ಯ. ನೋಡ್ರಿ ಮಂದಿ ಹೆಂಗೆ ಇರ್ಲತ್ತ ಗುಡ್ಡ ಪೂರಾ ಕಡಾದಿದು ಗುಡ್ಡ. ಈಗ ಇದಕ್ಕಿಂತ ಡೇಂಜರ್ ಗುಡ್ಡ ಅಂದ್ರ ಭೀಮನ ಕೊಳ್ಳ. ಈಗ ನೋಡ್ರಿ ಇಲ್ಲಿ ಮಂದಿ ಹೆಂಗ್ ಕಾಣ್ತದ ನೋಡ್ರಿ. ಇಲ್ಲಿ ಹೆಂಗೆ ಮರಗಾಲ ಕಟ್ಕೊಂಡ್ರೆ ನಿಂತಿದಾರಲ್ಲ, ಇಲ್ಲಿ ನಿಂತಾರ್ರಿ ಅವ್ರು. ಅವ್ರು ಹೆಂಗೆ ಇರ್ತಿರ್ಬೇಕು ವಿಚಾರ ಮಾಡ್ರಿ. ಇದು ಎಲ್ಲ ಮಲ್ಲಯ್ಯನ ಮಹಿಮಾ ಅಂತ ಹೇಳ್ತೀನ. ಇನ್ನೊಂದು ಹೇಳಕ್ಕ ನಾ ಮರ್ತಿದ್ದ ಏನಪ್ಪ ಅಂತಂದ್ರೆ, ಮಲ್ಲಯ್ಯನ ಪಾದಯಾತ್ರೆ ಯಾರು ಮಾಡಿ ಬರ್ಲತ್ತಾರ ಇಲ್ಲಿ ಗುಡ್ಡದಾಗೆಲ್ಲ, ಅವರಿಗೆ ಯಾವುದೇ ರೀತಿ ಮಲ್ಲಯ್ಯನ ಕಡೆಯಿಂದ ತೊಂದರೆ ಆಗ್ಬಾರ್ದು ಯಾವ ಜನಗಳಿಗೆ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ರೀ. ಎಲ್ಲ ಎಷ್ಟು ಪಾದಯಾತ್ರಿಗಳು ಬರ್ತಾರ ಅವರಿಗೆಲ್ಲ ಆರಾಮಾಗಿ ಗುಡ್ಡ ಏರಿ ಹತ್ತಿ ಮಲ್ಲಯ್ಯನ ದರ್ಶನ ಪಡ್ಲಿ ಅಂತೇಳಿ ಮಲ್ಲಯ್ಯನಲ್ಲಿ ಬೇಡ್ಕೋತೀನಿ ರೀ ನಾನು ಭೀ. ಇದು ನೋಡ್ರಿ ಕಲ್ಲ ಹೆಂಗವ, ನಾವು ಏರೋದು ಈಜಿ ಅದ ಖರೆ. ಅವರು ಏಳು ಫೂಟಿನ ಮರಗಾಲ ಐದು ಫೂಟಿನ ಮರಗಾಲ ಕಟ್ಕೊಂಡು ಏರ್ತಿರ್ತಾರೆ. ಅವ್ರು ಹೆಂಗೆ ಏರ್ತಿರ್ಬೇಕು ವಿಚಾರ ಮಾಡ್ರಿ ನೀವು. ಎಲ್ಲ ಅಣ್ಣಗಳು ಕೂತ್ ಬಿಟ್ಟಾರ ಇಲ್ಲಿ. ಏರ್ ಸಾಕಾಗ್ಯದ, ನೀರು ಬಿಸಿಲಿತ್ತು ಮಕ್ಕಳ. ಹಾಂ, ಆಚೆ ಕಡೆ ಗುಡ್ಡ ಹೆಂಗೆ ಕಾಣ್ತದ, ಪೂರಾ ಒಣಗಿ ಬಿಟ್ಟದ. ಯಾಕಪ್ಪ ಅಂತಂದ್ರೆ ನೀರಿಲ್ಲ. ಈಗ ಬ್ಯಾಸ್ಗೆ ಅದ, ಬ್ಯಾಸ್ಗೆ ಸಲಿಂದ ಗಿಡ ಎಲ್ಲ ಒಣಗ್ಯಾವ್ರಿ. ನೋಡ್ರಿ ಏನು ಅನಾಹುತ ಕಲ್ಲವ ಅನ್ನೋದು. ನಾವೇರೋದು ಈಜಿ, ಆದ್ರೆ ಏಳು ಫುಟಿಂದು ಆರು ಫುಟಿಂದು ಮರಗಾಲ ಏನು ಕಟ್ಕೊಂಡು ಇರ್ತಾರಲ್ಲ ಅವ್ರದ್ದು ಸ್ವಲ್ಪ ನೋಡ್ರಿ ನೀವು ಹೆಂಗಿರ್ತದ ಅನ್ನೋದು. ಇಲ್ಲಿ ಇದೀಗ ಸದ್ದ ಹತ್ತದ್ದು ಎರಡನೇ ಬಾಗಿಲ. ಕಡಿ ಬಾಗಿಲದಿಂದ ಒಂದು ಮುಗೀತು, ಇದು ಅದರ ಒಳಗಿಂದು ಎರಡನೇ ಬಾಗಿಲ. ಇಂಥವು ಏಳು ಬಾಗಿಲ ಅದಾವ ನೋಡ್ರಿ. ಹೆಂಗದ ಕಾಡು, ಪೂರಾ ಬಿದಿರಿ ಬಿದಿರ ಅದ ಇಲ್ಲೆಲ್ಲ, ಪೂರಾ ಬಿದಿರ ಗಿಡ ಎಲ್ಲ ಇಲ್ಲಿ ನೋಡ್ರಿ. ಇಲ್ಲಿ ಕಾಡಿಗೆ ಬೆಂಕಿ ಹತ್ತದಕ್ರಾಗ ಎಲ್ಲ ಸುಟ್ಟು ಹೋಗ್ಯದ ಇಲ್ಲಿ ಪೂರಾ. ಯಾವಾಗ ಹತ್ತಿದ ಯಾರಿಗ ಗೊತ್ತ ಬೆಂಕಿ. ಈಗ ಬೆಂಕಿ ಹತ್ತಿ ಬಹಳ ದಿನ ಆಯ್ತು ಕಾಣ್ತದ ರೀ. ಯಾಕಂದ್ರ ನೋಡ್ರಿ ಎಲ್ಲ ಸುಟ್ಟು ಹೋಗ್ಯದ ಎಲ್ಲ ಒಳಗಿಂದು. ಆ ವರ್ಷ ಬರ್ತಿರ್ತೇವೆ, ವರ್ಷ ನೋಡ್ತೇವೆ ನಾವು, ಇಟ್ಟು ಸುಡೈತಿರ್ತದೆ ಇದೆಲ್ಲ ನೋಡ್ರಿ, ಬೂದಿಯಾಗಿ ಹೋಗ್ಯದೆಲ್ಲ. ಅದೇನು ಹಸ್ತರೋ ಗೊತ್ತಿಲ್ಲ, ಏನ್ ತಾನೇ ಹತ್ತದೋ ಗೊತ್ತಿಲ್ಲ, ಏನದು ಗೊತ್ತಿಲ್ರಿ. ಎಲ್ಲಾ ಗಿಡ ಒಣಗಿ ಹೋಗ್ಬಿಟ್ಟ ನೋಡ್ರಿ. ಕುಂಡ್ರಲಿಕ್ಕೆ ನೆರಳು ಬೇಕಂದ್ರೆ ನೆರಳು ಸಿಗಲ್ಲ ಐತಿ ಈಗ. ಇನ್ಕ ಇಡ್ತಾನ ಸ್ವಲ್ಪ ನೆರಳಿತ್ತು, ಗಿಡ ಎಲ್ಲ ಒಣಗಿ ಹೋಗ್ಯಾವ್ರಿ.
ಇಂದ ನಾವಿಲ್ಲೆಲ್ಲ ಹೊಂಟಿದೇವ್ರಿ. ಈ ಸದ್ಯಕ್ಕ ನಡೆದಿದ್ದೆವು ಎಲ್ಲ. ಈಗ ಸದ್ಯಕ್ಕೆ ಎಲ್ಲ ಬರೋಬ್ಬರಿ ಅದ ನೋಡ್ರಿ ಫ್ರೆಂಡ್ಸ್. ಈಗ ಸದ್ಯಕ್ಕೆ ನಾವು ಇಲ್ಲಿ ಈಗ ನಡೆದಿದ್ದೆವು. ಏನು ಹೇಳಬೇಕಪ್ಪ ಅಂತಂದ್ರೆ, ಈಗ ನಾವು ರಾತ್ರಿ ಒಂದು ಗಂಟೆಗೆ ಎದ್ದಿದ್ದೆವು. ಒಂದು ಗಂಟೆಗೆ ಎದ್ದು ಏನು ಜರ್ನಿ ಚಾಲೂ ಮಾಡಿದೇವಲ್ಲ, ನಾ ಚಾಲೂನೇ ಅದ ಜರ್ನಿ. ಇಂದ ವೆಂಕಟಾಪುರಕ್ಕೆ ನಲ್ವತ್ತು ಕಿಲೋಮೀಟ್ರ್ ಐತೆ ಅಲ್ಲಿಗೆ, ಮೂವತ್ತೆಂಟು ನಲ್ವತ್ತು ಕಿಲೋಮೀಟ್ರ್. ಅಲ್ಲಿಂದ ಇಲ್ಲಿಗಿನ ನಡೆದಿದ್ದೆವು.
ನೀ ಯಾರು ಸರಿ ಏನೋ ಮದುವೆ ಆಗಿಲ್ಲ.
ಒಟ್ಟು ಸ್ವಲ್ಪ ಡೇ ಆಗಟ್ಟಿಗೆ, ಡೇ ಹೊತ್ತು ಮುಳುಗಟ್ಟಿಗೆ ಸ್ವಲ್ಪ ಭೀಮನ ಕೊಳ್ಳೋಕ ನೋಡ್ಬೇಕಂತೇಳಿ ನಮ್ಮ ಹುಡುಗರೆಲ್ಲ ಕೇಳಗತ್ತವ. ಅದಕ್ಕೊಂದು ತುಸು ಅವಸರ್ಲಿ ಹೊಂಟಿದೆವು. ನೋಡಮ್ರಿ ಏನಾಗ್ತದ. ನೋಡ್ರಿ ಇಲ್ಲಿ ಪೂರಾ ಎಲ್ಲ ಬಿದಿರು ಹೆಂಗದ ಕಾಡ್ದಾಗ. ಈಗ ಇಲ್ಲಿ ಗಂಗನಪಳ್ಳಿ ಗೊತ್ತು ಕಾಣ್ತದ ಸಮೀಪ ಬರೋಣ. ಇಷ್ಟು ಬಿದಿರು ಬಂದು ಕಾಣಿಸೇ ಕಾಣ್ತದ. ಇಲ್ಲಿ ಒಂದು ದಾಸೋಗ ಇರ್ತದ. ದಾಸೋಗದಾಗ ಏನದ ಊಟ ಮಾಡ್ಕೊಂಡು ಹೋಗುದ್ರಿ. ಈಗ ನೋಡ್ರಿ ಮಂದಿಯೆಲ್ಲ ಹೊಂಟದ ಹೆಂಗ. ಆ್ಯಂಡ್ ಇನ್ನೊಂದು ನೋಡ್ರಿ ಇಲ್ಲಿ ಬಿದಿರು ಹೆಂಗದ ಪೂರಾ ಎಲ್ಲ ಪೂರಾ ಬಿದಿರೇ ಬಿದಿರದಿಲ್ಲಿ. ಬಿದಿರ ಎಷ್ಟು ಬೇಕೋ ಅಷ್ಟು ಬಿದಿರದ್ರಿ ಇಲ್ಲಿ ಎಲ್ಲ. ಸ್ವಲ್ಪ ಹಸಿರು ಹಸಿರು ಕಾಣಕತ್ತದ್ರಿ. ಸ್ವಲ್ಪ ಹೋದ ವರ್ಷ ಎಷ್ಟು ಇದ್ದಿತ್ತಲ್ಲ ಹಸಿರ. ನೋಡ್ರಿ ಹೆಂಗ್ ಮಂದಿ ಬರ್ಲತ್ತದ ಈಗ ಗುಡ್ಡದಾಗ. ನಾವು ಇಲ್ಲೇ ಕೂತಿದ್ದೇವ್ರಿ ಎಲ್ಲರೂ. ಇಲ್ಲಿ ಕೂತು ಒಂದು ತುಸು ಅಲ್ಪೋಪಹಾರವನ್ನು ಸೇವನೆ ಮಾಡಿದೆವು. ಈಗ ನಮ್ದು ಆಳ್ ಒಂದು ಜಗ್ಗಿ ಬಂದದ ಇಲ್ಲಿ, ಅದಕ್ಕ ಕೂತಿದ್ದೆವು. ಈಗಿನ ಚಾಲು ಮಾಡ್ಬೇಕಿನ್ನ ಜರ್ನಿ. ಈಗ ಗಂಗನಪಳ್ಳಿಯಾಗ ಬಂದಿದ್ದೇವೆ ಈಗ. ನೋಡ್ರಿ ದಾಸೋಹ ಲೈನ್ ಎಟ್ಟತ್ತ ಮಂದೆಲ್ಲ ದಾಸೋಹ ತಗೊಳತಾರ. ಇಲ್ಲೆಲ್ಲ ಕೂತದ್ ನೋಡ್ರಿ. ಇಲ್ಲೆಲ್ಲ ಈ ಕಡೆ ಎಲ್ಲ ನೀರಿನ ವ್ಯವಸ್ಥೆ ಅದ. ಈ ಕಡೆ ಎಲ್ಲ ಊಟ ಮಾಡ್ಲತ್ತಾರ ನೋಡ್ರಿ ಮಂದೆಲ್ಲ. ನೋಡ್ರಿ ಇದು ಎಲ್ಲ ಇಲ್ಲೆಲ್ಲ ಮಂದಿ ದಾಸೋಹ ತಗೊಳತ್ತದ ನೋಡ್ರಿ. ನೋಡ್ರಿ ಮೆಡಿಕಲ್ ವ್ಯವಸ್ಥೆ ನಡೆದದ, ಇಂಜೆಕ್ಷನ್ ಗುಳಿಗೆ ಇಲ್ಲೆಲ್ಲ. ನೋಡ್ರಿ ಫ್ರೆಂಡ್ಸ್, ನಾವೀಗ ಇಲ್ಲಿ ಗಂಗನಪಳ್ಳಿ ದಾಟಿ ಬಂದಿದ್ದೆವು. ಇಲ್ಲಿ ಈಗ ಸದ್ಯಕ್ಕ ನೋಡ್ರಿ ಎಷ್ಟು ಜನ ಹಿಂದ ಪೂರಾ ಹಿಂದನು ಎಷ್ಟು ಜನ ಅದ, ಮುಂದನು ಅಷ್ಟೇ ಜನ ಅದ. ಈಗ ನೋಡ್ರಿ, ಇದು ನಾವ್ ಈಗ ಒಂಬತ್ತು ಮಂದಿ ಇದೇವು. ಒಂದ್ ಥೋಡೆ ಟೀಮಿನ ಹಿಂದೆ ಬರ್ಲತ್ತದ.
ಎರಡೂವರೆ ಆಗ್ಯದ ರೀ.
ಈಗ ಟೈಮ್ ಬಂದೆ ಎರಡೂವರೆ ಆಗ್ಯದ.
ಎಷ್ಟು ತಾಸು ನಡ್ಲತ್ತೀವಿ ಹೇಳ್ರಿ ಇಲ್ಲಿ.
ಒಟ್ಟ ಭೀಮನ ಕೊಳ್ಳಕ್ಕ ಬೆಳಕಿರ್ಲಿಕ್ಕೆ ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಅದ. ಅಲ್ಲಿ ಹೋಗಿ ನಾಲ್ಕು ತಾಸು ರೆಸ್ಟ್ ಮಾಡೋದಾಗಲೇ ಖರೆ. ಹಿಂಗೆ ಪ್ಲ್ಯಾನ್ ಇಟ್ಕೊಂಡು ಹೊಂಟಿದೆವು. ಇಂದ ಮತ್ತೆ ಹೇಳ್ಬೇಕಪ್ಪ ಅಂತಂದ್ರೆ ಈಗ
ಎಷ್ಟಾಗೈತಿ ಶುರು ಮಾಡಿ ಹೇಳ್ರಿ.
ಎಷ್ಟು ಹನ್ನೆರಡು ಗಂಟೆ ಆಯ್ತು. ಹನ್ನೆರಡು ಒಂದು ಹದಿಮೂರು ಹದಿಮೂರುವರೆ ಗಂಟೆ ಐತಿ.
ಹಾಂ, ಇದು ಒಂದು ಗಂಟೆ
ಈಗ ಕಂಟಿನ್ಯೂ ನಡ್ಲಿತ್ತಿದ್ದೇವೆ ಈಗ ಜೋಡ್ ಬಂಗ್ಲಾದಿಂದ.
Non stop.
Non stop ಅದ ಬರೀ. ಇಲ್ಲೊಂದು ದಾಸೋಗ ಐತಿ. ಇಲ್ಲಿ ಎಲ್ಲ ಮಂದಿ ನಿಂತದ್ ನೋಡ್ರಿ. ಇಲ್ಲಿ ಈ ದಾಸೋಗದಾಗ ಈಗ ಊಟ ಮಾಡ್ದೆವು. ಊಟ ಮಾಡಿ ಇನ್ನು ಮುಂದ ಎಲ್ಲಿ ದಾಸೋಗ ಗೊತ್ತಾಗಿಲ್ಲ. ಇನ್ನು ಭೀಮನ್ ಕೊಳ್ಳತ್ತದ. ನಮ್ಮ ಹುಡುಗರೆಲ್ಲ ಊಟ ಮಾಡ್ಲತ್ತವ.